ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಿಕ್ಕಾಪಟ್ಟೆ ಮೋಡ ಇದೆ, ಸ್ವಲ್ಪ ಕತ್ಲೆ ಕತ್ಲೆ ಥರ ಬರ್ತಿದೆ. ಒಂದು ನಿಮಿಷ. ಇವಾಗ ಆಲ್ಮೋಸ್ಟ್ ಮೋಡ ಇರುತ್ತೆ, ಸೊ ಡೈಲಿ ಮಳೆ ಬಂದೇ ಬರ್ತಾ ಇರುತ್ತೆ. ಎನಿ ಟೈಮ್ ಮನೆ ಒಳಗಡೆ ಲೈಟ್ ಹಾಕ್ದಂಗೆ ಇರಬೇಕು, ಇಲ್ಲ ಅಂದರೆ ಬೆಳಕು ಒಂಚೂರು ಬರೋದಿಲ್ಲ. ಹಾಂ, ಕತ್ಲೆ ಕತ್ಲೆ ಆಗ್ತಾ ಇರುತ್ತೆ. ನಾನು ಈ ರೀತಿ ಏನಾದರೂ ಕೆಲಸ ಮಾಡಬೇಕಾದ್ರೆ ಎನಿ ಟೈಮ್ ಲೈಟ್ ಹಾಕೊಂಡೇ ಕೆಲಸ ಮಾಡೋದು, ಇಲ್ಲಾಂದ್ರೆ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ. ಹಾಗಾಗಿ ಸೊ ಇವಾಗ ತಾನೇ ನಾನು ಕೂಡ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದಿದ್ದೀನಿ. ಇವಾಗ ಏನಾಗಿದೆ ಅಂದರೆ ಮೋಡ ಇರೋದಕ್ಕೆ ವೆದರು ಫುಲ್ಲು ತಲೆನೋವು ಬಂದ್ಬಿಡುತ್ತೆ ತಲೆಗೆ ಸ್ನಾನ ಮಾಡಿದಾಗಂತೂ. ಹಾಗಾಗಿ ಸ್ವಲ್ಪ ಫ್ರೀ ಏರ್ನೇ ಬಿಟ್ಕೊಂಡಿದ್ದೀನಿ, ಬೇಗ ಒಣ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನಾನು ಏರ್ ಡ್ರೈಯರ್ ಆ ಥರ ಎಲ್ಲ ನಾನು ಯೂಸ್ ಮಾಡೋಕ್ಕೆ ಹೋಗಲ್ಲ, ನ್ಯಾಚುರಲ್ ಆಗಿಯೇ ಹೇರ್ ಡ್ರೈ ಆಗುತ್ತೆ. ಸೊ ಇವಾಗ ಟಿಫನ್ ಎಲ್ಲ ಮುಗಿಸ್ಕೊಂಡೆ. ಇನ್ನು ಇವತ್ತು ಬಂದು ಕೆಲಸ ಅಂತ ಏನಿಲ್ಲ, ಹಾಗೆಯೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಹೇಗೆ ಹೋಗುತ್ತೆ ಬ್ಲಾಗ್ ಅಂತ ಹೇಳ್ಬಿಟ್ಟು. ಹಾಗೆಯೇ ಇವತ್ತೊಂದು ಓರಿಯೋ ಬಿಸ್ಕೆಟಲ್ಲಿ ಕೇಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನದಿಂದ ಅನ್ಕೊತಾ ಇದ್ದೆ ಆ ಓರಿಯೋ ಬಿಸ್ಕೆಟಲ್ಲಿ ಕೇಕ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಮತ್ತು ಹುಡುಗರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳ್ಬೋದು. ಎನಿ ಟೈಮ್ ಅದನ್ನೆಲ್ಲ ತಿಂತಿರ್ತಾರೆ ಅವರು, ಓರಿಯೋ ಬಿಸ್ಕೆಟು ಮತ್ತು ಬರ್ಬನ್ ಬಿಸ್ಕೆಟ್ ಈ ರೀತಿ ಎಲ್ಲ ತಿಂತಿರ್ತಾರೆ. ಸೊ ಒಂದ್ಸಲ ಹಿಂದೆ ನಾನು ಬರ್ಬನ್ ಬಿಸ್ಕೆಟಲ್ಲೂ ಕೂಡ ಕೇಕ್ನ ರೆಡಿ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅದು ಕೂಡ. ಸೊ ಹಾಗಾಗಿ ಇವತ್ತು ಮನೇಲಿ ಓರಿಯೋ ಬಿಸ್ಕೆಟ್ ಇದೆ, ಅದನ್ನು ಬಳಸ್ಕೊಂಡು ಒಂದು ಸೂಪರ್ ಆಗಿರುವಂಥ ಒಂದು ಕೇಕ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಮಾಡೋಣ ಅದನ್ನು ಕೂಡ. ಹಾಗೆಯೇ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ವಿಡಿಯೋ ನೋಡಿ, ನನಗೆ ಮುಂದೆ ಹೀಗೆ ಕೂಡ ಸಪೋರ್ಟ್ ಮಾಡ್ತಾ ಇರಿ. ಹಾಗೆಯೇ ಏನಾದರೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ನನಗೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ನೀವು ಆಲ್ ಅಂತ ಇಟ್ಕೊಳ್ಳಿ. ಒಂದೊಂದು ಟೈಮ್ ಏನಾಗುತ್ತೆ ಅದು ನೋಟಿಫಿಕೇಶನ್ ನಿಮಗೆ ಬರೋದಿಲ್ಲ, ಹಾಗಾಗಿ ಅಲ್ಲಲ್ಲೇ ಚೆಕ್ ಮಾಡ್ತಾ ನೀವು ಆಲ್ ಅಂತ ಇಟ್ಕೊಂಡ್ರೆ ನಾನು ಏನೇ ವಿಡಿಯೋಗಳ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಮತ್ತು ಇನ್ನು ನಾನು ನಿನ್ನೆ ಅಷ್ಟೇ ನಂದು ಚಾಲೆಂಜ್ ಏನಿರುತ್ತೆ ಫುಲ್ ಕಂಪ್ಲೀಟಾಗಿ ಮಾಡಿದ್ದಾಯಿತು. ಸೊ ಇವತ್ತು ಈ ವಿಡಿಯೋನ ಶೇರ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ ನನಗಂತೂ, ಏಕೆಂದರೆ ಇವತ್ತೊಂದಿನಾದರೂ ನಾನು ರೆಸ್ಟ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಬ್ಯಾಕ್ ಟು ಬ್ಯಾಕ್ ಒಂದು ವೀಕಿಂದ ನಾನು ವಿಡಿಯೋನ ಎಲ್ಲೂ ಬಿಡ್ದಂಗೆ ಮಾಡ್ಕೊಂಡು ಬಂದಲ್ಲ, ಸೊ ಹಾಗಾಗಿ ಇವತ್ತೊಂದಿನ ರೆಸ್ಟ್ ತೊಗೊತೀನಿ. ಸೊ ನಾಳೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನಾಳೆ ಅಂದರೆ ಸಂಡೇ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಹಾಗಾಗಿ ಇವತ್ತೇನೋ ಸ್ವಲ್ಪ ವಿಡಿಯೋ ಎಲ್ಲ ಶೂಟ್ ಮಾಡ್ಕೊತಾ ಇದ್ದೀನಿ. ನಾಳೆ ಬಂದು ನನಗೆ ಸಿಕ್ಕಾಪಟ್ಟೆ ಕೆಲಸಗಳಿದೆ ಮನೇಲಿ, ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಮಾಡಬೇಕು. ವೀಕ್ಲಿ ವೀಕ್ಲಿ ಸಂಡೇ ಅಂತೂ ಅಮ್ಮಂದಿರಿಗೆ ಮನೆ ಕೆಲಸನೇ ಆಗೋಗ್ಬಿಡುತ್ತೆ. ಇನ್ನು ಹುಡುಗರು ಕೂಡ ಮನೇಲಿ ಇರ್ತಾರಲ್ವ, ಹಾಗಾಗಿ ಅದು ಇದು ಏನಾದರೂ ಕೇಳ್ತಿರ್ತಾರೆ, ಮಾಡ್ಕೊಡ್ಬೇಕಾಗತ್ತೆ. ಟೈಮ್ ಕೂಡ ನನಗೆ ಸಾಕಾಗಲ್ಲ, ಮನೆ ಕೆಲಸ ಮಾಡ್ಕೊಂಡು ಅವರು ನಿಭಾಯಿಸ್ಕೊಂಡು ಇನ್ನು ನಾನು ಎಡಿಟ್ ಮಾಡೋಕ್ಕಂತೂ ಆಗೋದೇ ಇಲ್ಲ. ಸೊ ಹಾಗಾಗಿ ಇವತ್ತೇ ಸ್ವಲ್ಪ ಎಷ್ಟು ಕ್ಲಿಪ್ಪಿಂಗ್ಸ್ ಆಗುತ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊತೀನಿ. ನಾಳೆ ಈ ವಿಡಿಯೋನ ನಿಮಗೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಇತ್ತೀಚೆಗೆ ಏನಾಗಿದೆ ಅಂದರೆ ನನಗೊಂದು ಒಂದು ತ್ರೀ ಡೇಸಿಂದ ಒಂದು ಸೈಡ್ ಬೇರೆ ತಲೆನೋವು ಬಂದ್ಬಿಟ್ಟಿದೆ. ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ, ಒಂದು ಸೈಡ್ ತಲೆನೋವ್ತಾ ಇದೆ. ಹಾಗಾಗಿ ಇವಾಗಲೂ ಲೈಟಾಗಿ ನೋವ್ತಾ ಇದೆ. ಹಾಗಾಗಿ ಇವತ್ತು ಒಂದಿನ ರೆಸ್ಟ್ ಮಾಡ್ತೀನಿ, ನಾಳೆ ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ.
ಇನ್ನು ಸ್ವಲ್ಪ ಬೆಳಿಗ್ಗೆ ಎಲ್ಲ ಟಿಫನ್ ಮುಗ್ದಿತ್ತಲ್ಲ, ಹಾಗಾಗಿ ಮಧ್ಯಾಹ್ನ ಏನಾದರೂ ಲಂಚ್ ಪ್ರಿಪೇರ್ ಮಾಡ್ಕೊಂಬಿಡೋಣ ಒಂದೇ ಸತಿಗೆ, ಆಮೇಲೆ ಬೇಕಿದ್ದರೆ ಸ್ವಲ್ಪ ಕೇಕೆಲ್ಲ ಮಾಡ್ಕೊಳ್ಳೋಣ, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಿಂಪಲಾಗೇ ಒಂದು ಕಡೆ ರೈಸ್ಗೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ನಾನು ಸ್ವಲ್ಪ ಸಿಂಪಲಾಗೇ ಮೂಲಂಗಿ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಮೂಲಂಗಿ ಮತ್ತು ಬೇಳೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಹೆಚ್ಚಿಗೆ ತರಕಾರಿನೂ ಕೂಡ ನಾನು ಹಾಕ್ಕೊಂಡಿಲ್ಲ. ಮೂಲಂಗಿನೇ ಇತ್ತಲ್ಲ, ಸೊ ಸಾಕಾಗುತ್ತೆ ಒನ್ ಟೈಮ್ಗೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆಯೇ ಆಲ್ಮೋಸ್ಟ್ ಸಾಂಬಾರು ಬಂದು ತುಂಬಾ ಸಿಂಪಲಾಗಿ ಮಾಡ್ಕೊತೀನಿ ನಾನು. ಡೈಲಿ ಜಾಸ್ತಿ ಮಸಾಲೆ ಐಟಮ್ಸ್ಗಳನ್ನ ಬಳಸ್ಕೊಂಡು ಮಾಡೋದಿಲ್ಲ. ಹಾಗೆಯೇ ಜಾಸ್ತಿ ಕೊಕೊನಟ್ನು ಕೂಡ ನಾನು ಈ ನಡುವೆ ಯೂಸ್ ಮಾಡೋದು ಕೂಡ ತುಂಬಾ ಕಡಿಮೆ ಮಾಡಿಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಫೈನಲಿ ಸಾಂಬಾರಿಗೂ ಕೂಡ ಕೂಗೋದಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಎರಡು ವಿಷಲ್ ಬಂದ ತಕ್ಷಣವೇ ನಾನು ಇನ್ನೊಂದು ಕಡೆ ಒಗ್ಗರಣೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಯಾವುದೇ ಸಾಂಬಾರಾದ್ರೂ ಅಷ್ಟೇ ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ, ಹಸಿ ಕರಿಬೇವು, ಸಾಸಿವೆನ ಹಾಕ್ಬಿಟ್ಟು ಒಗ್ಗರಣೆ ಹಾಕಿದ್ರೇ ಅದೊಂಥರ ರುಚಿ ಅಂತಲೇ ಹೇಳ್ಬೋದು. ಹಾಗೆಯೇ ಸಾಂಬಾರಿಗೆ ಒಗ್ಗರಣೆ ಕೂಡ ಹಾಕಿದ್ದಾಯಿತು. ಫೈನಲಿ ರೈಸು ಕೂಡ ಆಗಿತ್ತಲ್ಲ, ಸೊ ಊಟನೆಲ್ಲ ಮುಗಿಸ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ಹುಡುಗರು ಹೇಗಿದ್ರು ಇವತ್ತು ಸ್ಯಾಟರ್ಡೆ ಬಂದು ಸಂಜೆ ತನಕ ಸ್ಕೂಲ್ ಇರುತ್ತೆ, ಫಸ್ಟು ಸೆಕೆಂಡು ಸಂಜೆ ತನಕ ಇರುತ್ತೆ, ಮತ್ತು ತರ್ಡ್ ಸ್ಯಾಟರ್ಡೆ ಮತ್ತು ಫೋರ್ತ್ ಸ್ಯಾಟರ್ಡೆ ಅವ್ರಿಗೆ ಹಾಲಿಡೇ ಇರುತ್ತೆ. ಸೊ ಹಾಗಾಗಿ ಬರಲ್ಲ ಅಂತ ಅಂದ್ಕೊಂಡು ನಾನು ಕೂಡ ಊಟ ಹಾಕ್ಕೊತಾ ಇದ್ದೆ. ಫೈನಲಿ ಅವರು ಕೂಡ ಬಂದರು. ಸೊ ಒಟ್ಟಿಗೆನೇ ಕೂಡ ಊಟನೆಲ್ಲ ಮುಗಿಸ್ಕೊಂಡ್ವಿ. ಇನ್ನು ನೆಕ್ಸ್ಟು ಕೇಕ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲೊಂದು ಎರಡು ಪ್ಯಾಕೆಟು ನಾನು ಓರಿಯೋ ಬಿಸ್ಕೆಟ್ನ ತೊಗೊಂಡಿದ್ದೀನಿ. ಸೊ ಎರಡು ಪ್ಯಾಕೆಟಲ್ಲಿ ಒಂದು ಫುಲ್ ಇದೆ, ಇನ್ನೂ ಓಪನ್ ಮಾಡಿಲ್ಲ. ಇನ್ನೊಂದು ಅರ್ಧ ಓಪನ್ ಮಾಡಿಬಿಟ್ಟಿದ್ದಾನೆ ರಿಷು ಏನೋ ಬೆಳಗ್ಗೆ. ಸೊ ನಾನು ಎರಡು ಕೂಡ ಫುಲ್ ಇದೆ ಅಂತ ಹೇಳ್ಕೊಂಡು ಇದನ್ನು ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊಂಬಿಟ್ಟೆ. ಕೊನೆಗೆ ನೋಡಿದ್ರೆ ಇದು ಅರ್ಧ ಇತ್ತು. ಸೊ ಇದು ಫುಲ್ ಹಾಕಿದರೆ ನನಗೆ ಟಿನ್ನಲ್ಲೇ, ಕೇಕ್ ಟಿನ್ನಲ್ಲೇ ನಾನು ಹಾಕ್ಬಿಟ್ಟು ಕೇಕನ್ನು ಮಾಡ್ಕೊಬೋದಿತ್ತು. ಸೊ ಇದು ಕ್ವಾಂಟಿಟಿ ತುಂಬ ಕಡಿಮೆ ಇದೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಮತ್ತೆ ಏನು ತರಿಸೋದು ಅಂತ ಹೇಳ್ಬಿಟ್ಟು ಇದರಲ್ಲೇ ಮಾಡಿಬಿಡೋಣ, ಒಂದು ಬೇರೆ ಥರ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಸೊ ಫೈನಲಿ ಯಾವಾಗಲೂ ಒಂದೇ ಥರ ಮಾಡ್ತಾಯಿದ್ದೆ ಅಲ್ವಾ, ಕೇಕ್ ಟಿನ್ನಲ್ಲಿ ಅಥವಾ ಕುಕ್ಕರ್ನ ಬಳಸ್ಕೊಂಡು ಒಂದೇ ಥರ ಒಂದೇ ಡಿಸೈನಲ್ಲಿ ಕೇಕ್ ಮಾಡ್ತಾಯಿದ್ದೆ. ಇವತ್ತೊಂದು ರೀತಿ ಡಿಫ್ರೆಂಟಾಗಿ ಸ್ವಲ್ಪ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಯಾವ ಥರ ಏನು ಎತ್ತ ಅಂದ್ಬಿಟ್ಟು ನೀವು ಕೊನೆ ತನಕ ನೋಡಿ, ವೀಡಿಯೋನ ಸ್ಕಿಪ್ ಮಾಡ್ದಂತಲೇ. ತುಂಬ ಒಂದು ಅಟ್ರಾಕ್ಟಿವ್ ಆಗಿರುತ್ತೆ ಮಕ್ಕಳಿಗೂ ಕೂಡ ತಿನ್ನೋದಕ್ಕೆ. ಹಾಗಾಗಿ ಇವತ್ತು ಬೇರೆಯೇ ಮಾಡ್ತಾಯಿದ್ದೀನಿ ಸ್ಪೆಷಲಾಗಿ ಅಂತಲೇ ಹೇಳ್ಬೋದು. ಫೈನಲಿ ಇಲ್ಲಿ ಒಂದೂವರೆ ಪ್ಯಾಕೆಟ್ ಅಷ್ಟು ನಾನು ತೊಗೊಂಡಿದ್ದೀನಿ. ಇದು ಬಂದು ಟ್ವೆಂಟಿ ರುಪೀಸ್ದು. ಸೊ ಒಂದೂವರೆ ಪ್ಯಾಕೆಟ್ ಇದೆ. ಟೆನ್ ರುಪೀಸ್ದಾದರೆ ಒಂದು ಮೂರು ಪ್ಯಾಕೆಟ್ ಅಂತಲೇ ಅಂದ್ಕೊಳ್ಳಿ ಬಿಸ್ಕೆಟ್ ಬಂದು. ಇದರಲ್ಲಿ ಏನಿರುತ್ತೆ, ಕ್ರೀಮನ್ನೆಲ್ಲ ತೆಗೆದ್ಬಿಡ್ತಾ ಇದ್ದೀನಿ. ವೈಟ್ ಕ್ರೀಮ್ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ತೆಗೆದು ಒಂದು ಬೌಲ್ಗೆ ಎತ್ತಿಟ್ಕೊಂಡೆ. ಅದೇನು ನಮಗೆ ವೇಸ್ಟ್ ಅಂತೂ ಆಗೋದಿಲ್ಲ, ಕೊನೆಗೆ ಅದೇ ನಮಗೆ ಯೂಸ್ ಆಗುತ್ತೆ. ಸೊ ಇನ್ನು ಈ ಬಿಸ್ಕೆಟ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಈ ರೀತಿ ಕಟ್ ಮಾಡಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಫುಲ್ ಇದು ಪೌಡರ್ ಥರ ನಮಗೆ ಆಗಬೇಕು, ಆ ರೀತಿ ಗ್ರೈಂಡ್ ಮಾಡ್ಕೊಬೇಕಾಗತ್ತೆ. ನೆಕ್ಸ್ಟು ಆಲ್ಮೋಸ್ಟು ಬಿಸ್ಕೆಟಲ್ಲೇ ಶುಗರ್ ಅನ್ನೋದು ಇರುತ್ತೆ. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಬೋದು. ನಾನು ಕೂಡ ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಮತ್ತೆ ಶುಗರ್ನ ಆ್ಯಡ್ ಮಾಡಿಕೊಂಡು ಮತ್ತೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಪೌಡರ್ ರೀತಿಯಲ್ಲೇ.
ಹಾಗೆಯೇ ಇಲ್ಲಿ ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಹಾಗೆಯೇ ಮಾಡ್ಕೊಂಡಿರುವಂಥ ಪೌಡರ್ನೆಲ್ಲ ಇದರೊಳಗಡೆ ಹಾಕ್ಕೊತಾ ಇದ್ದೀನಿ. ಬಿಸ್ಕೆಟ್ ಪೌಡರ್ನ ಎಷ್ಟು ಸ್ಪಾಂಜಿಯಾಗಿ ಬರುತ್ತೆ ಗೊತ್ತಾ ಕೊನೆಯಲ್ಲಿ ಕೇಕು. ಇದಕ್ಕೆ ಹಾಕಿರೋದು ನಾನು ಒಂದು ತ್ರೀ ಇಂಗ್ರೀಡಿಯೆಂಟ್ ಅಷ್ಟೇ, ಮೂರೇ ಐಟಮ್ಸ್ಗಳನ್ನ ಬಳಸ್ಕೊಂಡು ತುಂಬ ಸೂಪರಾಗಿ ಕೇಕನ್ನು ಮಾಡ್ಕೊಬೋದು. ಒಂದು ರೀತಿ ತುಂಬಾ ಸ್ಮೂತಾಗಿ ತುಂಬಾ ಸ್ಪಾಂಜಿ ಟೈಪಲ್ಲಿ ನಮಗೆ ಬರುತ್ತೆ. ಮಕ್ಕಳಿಗಂತೂ ಕಣ್ಣಿಗೆ ಏನಂತಾರೆ ಅಟ್ರಾಕ್ಟಿವಾಗಿ ಕಾಣಿಸುತ್ತೆ ತಿನ್ನೋದಕ್ಕೂ ಕೂಡ. ಹಾಗೆಯೇ ಆಲ್ಮೋಸ್ಟ್ ನಾವು ಇದನ್ನು ಈವ್ನಿಂಗ್ ಸ್ನ್ಯಾಕ್ಸಲ್ಲಿ ಕೂಡ ಕೊಡ್ಬೋದು, ಮತ್ತು ಲಂಚ್ ಬಾಕ್ಸ್ಗೂ ಕೂಡ ಆರಾಮಾಗಿ ಹತ್ತೇ ನಿಮಿಷದಲ್ಲಿ ನಾವು ರೆಡಿ ಮಾಡಿ ಕೊಟ್ಬಿಡ್ಬೋದು ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಪೌಡರ್ ಮಾಡ್ಕೊಂಡಿರುವಂಥದ್ದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಹಾಲನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಏಕೆಂದರೆ ಬಿಸ್ಕೆಟ್ ಕ್ವಾಂಟಿಟಿ ನಮಗೆ ಕಡಿಮೆ ಇರೋದ್ರಿಂದ ಹಾಲು ಜಾಸ್ತಿ ಆದರೆ ಏನಾಗುತ್ತೆ, ತೆಳು ರೀತಿಯಲ್ಲೇ ನಮಗೆ ರೆಡಿ ಆಗಿಬಿಡುತ್ತೆ ಕೇಕ್ ಬ್ಯಾಟನ್ನು. ಸೊ ಹಾಗಾಗಿ ನೋಡಿ ಮಾಡಿ ಸ್ವಲ್ಪ ನಿಧಾನವಾಗಿಯೇ ಮಿಕ್ಸ್ ಮಾಡ್ಕೊತಾ ಬರಬೇಕು. ಇನ್ನು ಕೊನೆಯಲ್ಲಿ ಒಂದು ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾನ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಕೇಕ್ ಬ್ಯಾಟನ್ ತುಂಬ ಸಂಪೂರ್ಣವಾಗಿ ರೆಡಿ ಆಗುತ್ತೆ. ಮತ್ತು ಆಗಲೇ ಹೇಳ್ದಂಗೆ ಇವತ್ತೊಂದು ಡಿಫ್ರೆಂಟಾಗಿ ಕೇಕ್ ರೆಡಿ ಮಾಡ್ತಾಯಿದ್ದೀನಿ ಅಂದೆ ಅಲ್ವಾ, ಮಕ್ಕಳಿಗೂ ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಸ್ಟವ್ ಆನ್ ಮಾಡಿಕೊಂಡು ಪಡ್ಡು ತವನ ಇಟ್ಕೊತಾ ಇದ್ದೀನಿ. ನಾನು ಮಾಡ್ತಾ ಇರುವಂಥ ಕೇಕು Oreo paddu cake ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಜಸ್ಟ್ ಐದೇ ನಿಮಿಷ ಪಡ್ಡುಗೆ ಹಾಕಿದ ಮೇಲೆ, ತವಕ್ಕೆ ಹಾಕಿದ ಮೇಲೆ ಐದೇ ನಿಮಿಷ ರೆಡಿ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಮಾಡ್ಕೊಬೇಕಾಗತ್ತೆ. ಫಸ್ಟಿಗೆ ನಾನಿಲ್ಲಿ ಒನ್ ಆ್ಯಂಡ್ ಡ್ರಾಪ್ ಅಷ್ಟು ನಾನು ಸುತ್ತಲೂ ಕೂಡ ಅದೇನು ಓಲಿದೆ ಅದಕ್ಕೆಲ್ಲ ಸ್ವಲ್ಪ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಆಯಿಲ್ನ ಹಾಕ್ಕೊಂಡಿದ್ದ ತಕ್ಷಣವೇ ನಾನು ಏನು ಬ್ಯಾಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ನೋ ಅದನ್ನು ಕೂಡ ಒಂದು ಮುಕ್ಕಾಲು ಭಾಗದಷ್ಟು ನಾನು ಫಿಲ್ ಮಾಡ್ತಾಯಿದ್ದೀನಿ ಎಲ್ಲದಕ್ಕೂ ಕೂಡ. ಹಾಗೆಯೇ ಇದನ್ನು ಒಂದು ಲಿಡ್ಡಿಂದ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ಒಂದು ಸೈಡ್ ಆಲ್ಮೋಸ್ಟ್ ಕಂಪ್ಲೀಟಾಗಿ ಬೆಂದಿರುತ್ತೆ. ಸೊ ತೋರಿಸ್ತೀನಿ ಇವಾಗ ಯಾವ ರೀತಿ ರೆಡಿಯಾಗಿದೆ ಅಂತ. ಉಬ್ಬಿ ಬಂದಿರುತ್ತೆ. ಸೊ ಸೂಪರಾಗಿ ರೆಡಿಯಾಗಿದೆ, ತುಂಬಾ ಸ್ಮೂತಾಗಿ ಸ್ಪಾಂಜಿ ಟೈಪಲ್ಲಂತೂ ಬಂದೇ ಬಿಟ್ಟಿದೆ ನಮಗೆ. ಸೇಮ್ ಪಡ್ಡು ಥರನೇ ಅಂತ ಅಂದ್ಕೊಳ್ಳಿ. ಮಕ್ಳಿಗೆ ಈ ಥರ ಆದರೆ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಇನ್ನು ಇದನ್ನು ಇನ್ನೊಂದು ಕಡೆ ನಾವು ತಿರುಗಿಸ್ಬೇಕು. ಅದನ್ನು ಒಂದು ಕಡೆ ಎಲ್ಲ ಚೆನ್ನಾಗಿ ಕುಕ್ ಆಗಿರುತ್ತಲ್ಲ, ಹಾಗೆಯೇ ಇನ್ನೊಂದು ಕಡೆ ಸ್ಪೂನಿಂದ ನಾವು ಚೆನ್ನಾಗಿ ತಿರುಗಿಸಿ ಮತ್ತೆ ಒಂದು ನಿಮಿಷ ತನಕ ಬೇಯಿಸ್ಕೊಂಡ್ರೆ ಸೂಪರಾಗಿರುವಂಥ Oreo paddu cake ರೆಡಿ ಆಗುತ್ತೆ. ನಾನು ತೊಗೊಂಡಿರುವಂಥ ಕೇಕ್ ಬ್ಯಾಟನ್ನು ಒಂದು ಸತಿ ಒಂದು ಬ್ಯಾಚಿಗೆ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಎಲ್ಲೂ ಕೂಡ ಒಂದು ಚೂರು ಕಿತ್ತೋಗಿದ್ದಾಗಲಿ ಅಥವಾ ಪಡ್ಡು ತವಕ್ಕೆ ಅಂಟ್ಕೊಳ್ಳೋದಾಗಲಿ ಆ ಥರ ಎಲ್ಲೂ ಕೂಡ ಆಗಿಲ್ಲ. ತುಂಬಾ ಸ್ಮೂತಾಗಿ ಚೆನ್ನಾಗಿ ನಮಗೆ ಏನಂತಾರೆ ಅದರಿಂದ ತೆಗೆಯೋದಕ್ಕೆ ಈಸಿ ಆಯಿತು ಅಂತಲೇ ಹೇಳ್ಬೋದು. ಸೊ ಇನ್ನು ಕೊನೆಯಲ್ಲಿ ಆಲ್ಮೋಸ್ಟ್ ನಾನು ಎತ್ಕೊಂಡಿದ್ನಲ್ಲ ಫಸ್ಟೇ ಕ್ರೀಮ್ನೆಲ್ಲ ತೆಗೆದುಬಿಟ್ಟಿದೆ, ಅದನ್ನು ಒಂದು ಬೌಲ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ ಸಪ್ರೇಟಾಗಿ. ಅದನ್ನೇ ನೀವು ವೇಸ್ಟ್ ಮಾಡೋದಕ್ಕೆ ಹೋಗಲಿಲ್ಲ. ಅದರಿಂದ ಒಂದು ಸಿಂಪಲಾಗಿರುವಂಥ ಪಡ್ಡು ಮೇಲೆ ಒಂದು ಡೆಕೋರೇಟ್ನ ಮಾಡ್ತಾಯಿದ್ದೀನಿ. ಸೊ ನೋಡ್ಕೊಂಡು ಬನ್ನಿ.
ಓಕೆ ಫ್ರೆಂಡ್ಸ್, ಸದ್ಯಕ್ಕೆ Oreo paddu cake ಅಂತೂ ತುಂಬಾ ಸಖತ್ತಾಗಿ ಬಂದಿತ್ತು. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣವೇ ಇಷ್ಟಪಟ್ಟು ತಿಂದರೂ ಕೂಡ ನನಗೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಸೊ ಹಾಗೆಯೇ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸದೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.